ನಮಸ್ಕಾರ. ಇತ್ತೀಚೆಗೆ ನಡೀತಾ ಇರುವಂತಹ ಒಂದು ಕೆಟ್ಟ ಬೆಳವಣಿಗೆ, ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಪಾಸ್ ಮಾಡೋದು, ಇನ್ನೊಬ್ಬರ ಬಗ್ಗೆ ಅವಹೇಳನಕಾರಿಯಾದ ಹೇಳಿಕೆಗಳನ್ನು ಕೊಡೋದು, ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಅದ್ರ ಮೂಲಕ ತುಚ್ಛವಾಗಿ ಹೀನಾಯವಾಗಿ ಮತ್ತೊಬ್ಬರನ್ನು ಬೈಯೋದು, ಇದು ತುಂಬ ಜಾಸ್ತಿ ಆಗ್ತಾ ಇದೆ ಸಾಮಾಜಿಕ ಸಾ ಜಾಲತಾಣದಲ್ಲಿ. ಒಂದು ತಿಳ್ಕೊಳ್ಳಿ, ನೀವು ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗಿ ಕಮೆಂಟನ್ನು ಮಾಡಿ ಮನಸ್ಸೋ ಇಚ್ಛೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಬೈತೀರಲ್ಲ, ಇದರಿಂದ ನಿಮಗೆ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಏನು ಪ್ರಯೋಜನ? ಏನನ್ನ ಸಂಪಾದನೆ ಮಾಡಿದ್ರೆ? ಬೇರೆಯವರನ್ನು ಹೀನಾಯವಾಗಿ ಬೈದು ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಾರಲ್ಲ, ಏನನ್ನ ಸಂಪಾದನೆ ಮಾಡಿದ್ರ? ನಿಮ್ಗೆ ಯಾರಾದರೂ ಪಾರಿತೋಷಕನ ಕೊಟ್ರಾ? ನಿಮ್ಮ ಬೈಗುಳದ ಪ್ರತಿಭೆಯನ್ನು ಮೆಚ್ಚಿ ವಿಧಾನಸೌಧಕ್ಕೆ ಕರೆಸಿ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದಾರ ನಿಮಗೆ? ಇದರಿಂದ ನಿಮಗೆ ಧರ್ಮದ ಗಂಟು ಬೆನ್ನಿಗೆ ಕಟ್ಕೊಂಡ್ರ? ನೀವು ಸಂತೋಷವಾಗಿ ಇದ್ದೀರಾ? ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇನ್ನೊಬ್ಬರ ಮನಸ್ಸನ್ನು ನೋಯಿಸಿ ನೀವು ಉದ್ಧಾರ ಆಗೋದಿಲ್ಲ. ಆ ರೀತಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಪಾಸ್ ಮಾಡಿದ್ರೆ ನಿಮಗೆ ಸುಖ ಸಿಗುತ್ತೆ ಅನ್ನೋದು, ಆದರೆ ನೀವು ಮಾನಸಿಕವಾಗಿ ಸ್ವಸ್ಥವಾಗಿ ಇಲ್ಲ ಅಂತ ಅರ್ಥ. ಮಾನಸಿಕ ರೋಗಿಗಳಾಗಿರ್ತೀರ, ಮಾನಸಿಕ ವಿಕಾರತೆಗೆ ಒಳಗಾಗಿರ್ತೀರ ಅಂತ ಅರ್ಥ. ನೋಡಿ, ನಮ್ಮ ಆತ್ಮೀಯರು, ನಮ್ಮ ಪ್ರೀತಿ ಪಾತ್ರರು, ನಮಗೆ ಬೇಕಾದಂತಹ ಯಾರಾದರೂ ವ್ಯಕ್ತಿಗಳು ತುಂಬ ಕೆಟ್ಟದಾಗಿ ಬೈದು ಬಿಡ್ತಾರೆ ನಮ್ಮನ್ನು. ಆಗ ನಮಗೆ ತುಂಬ ಮನಸ್ಸಿಗೆ ನೋವಾಗ್ಬಿಡುತ್ತೆ. ನಾವು ನಾಲ್ಕು ಜನದ ಕಡೆ ಹೇಳ್ಕೊತೀವಿ, ಏ ನೋಡು ನಮಗೆ ತುಂಬ ಬೇಕಾದಂಥ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಮನಸ್ಸು ಇಚ್ಛೆ ಬೈದ್ಬಿಟ್ರು, ತುಂಬ ಹರ್ಟ್ ಆಗ್ತಾ ಇದೆ ಅಂತ ಒಂದು ನಾಲ್ಕೈದು ದಿನ ಕೊರಗ್ಬಿಡ್ತೀವಿ. ಅವರು ನಮಗೆ ಗೊತ್ತಿರ್ತಾರೆ, ಅಂಥವ್ರ ಬಾಯಿಯಿಂದ ಇಂಥ ಮಾತುಗಳು ಬಂತ ಅಂತ ನೋವಾಗುತ್ತೆ. ಅದೇ ಯಾರೋ ನಮಗೆ ಪರಿಚಯ ಇರಲ್ಲ, ದಾರಿ ಹೋಗ್ಕರೋ ನಮ್ಮನ್ನೇನೋ ಅಂತಾರೆ, ಅವಾಗ ನಾವೇನು ಅನ್ಕೋತೀವಿ ಹೇಳಿ? ರಿಯಾಕ್ಟ್ ಮಾಡ್ತೀವಾ? ಯಾರೋ ಹುಚ್ಚ ಇರಬೇಕು, ನಾನು ಯಾರಂತಾನೆ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಏನೇನೋ ಬೈತಾ ಇದ್ದಾನೆ, ಏನೋ ಮೆಂಟ್ಲಿರಬೇಕು ಅಂದ್ಕೊಂಡು ಸುಮ್ಮನಾಗ್ತೀವಿ. ಇಲ್ಲ, ಅರ್ಥ ಮಾಡ್ಕೊಳ್ಳಿ, ನೀವು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಅಡ್ರೆಸ್ಸು ಕುಲ ಗೋತ್ರ ಏನೋ ಆಗ್ತಂಗೆ ಮನಸ್ಸೋ ಇಚ್ಛೆ ಕಮೆಂಟ್ ಪಾಸ್ ಮಾಡಿದ್ರೆ ನೀವು ಅಂದಿರೋ ಮಾತುಗಳಿಂದ ನಾವು ಕೊರಗ್ತೀವಿ, ಕುಗ್ತೀವಿ, ನೊಂದೋಗ್ತೀವಿ ಅಂತ ನೀವು ಹೇಗೆ ಜಡ್ಜ್ ಮಾಡ್ತೀರಾ? ನಾವು ಅನ್ಕೊಳ್ಳೋದು ಕೂಡ ಅಲ್ಲಿ ಯಾರೋ ಹುಚ್ಚ ಇರಬೇಕು, ಮಾನಸಿಕ ರೋಗಿ ಇರಬೇಕು ಅಂತಾನೆ ಅಂದ್ಕೊಳ್ಳೋದು.
ಧೈರ್ಯ ಇತ್ತಾ? ನಿಮ್ಗೆ ಅವರಿಂದ ಏನಾದರೂ ತೊಂದರೆ ಆಗಿದೆಯಾ, ನೋವಾಗಿದೆಯಾ, ಏನಾದರೂ ಕೇಳಬೇಕಾ? ತಾಕತ್ತಿದ್ರೆ ಹೋಗಿ ನೇರವಾಗಿ ಅವರ ಮುಖಕ್ಕೆ ಹೊಡೆದ ಹಾಗೆ, ನೀವು ಅವತ್ತು ಆ ರೀತಿ ಮಾಡಿದ್ರ, ಅದರಿಂದ ನಮ್ಗೆ ಈ ತೊಂದರೆ ಆಯಿತು, ಈ ರೀತಿ ನೋವಾಯಿತು, ನೀವು ಮಾಡಿದ್ದು ಸರಿನಾ ಅಂತ ಕೇಳಿ ನೋಡಿ. ಅದನ್ನು ಜನ ಮೆಚ್ಕೋತಾರೆ, ನಿಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುತ್ತೆ. ಆ ರಾತ್ರಿ ನಿಮಗೆ ನೆಮ್ಮದಿಯ ನಿದ್ರೆ ಬರುತ್ತೆ. ಯಾಕೆಂದರೆ ನನ್ನ ದುಗುಡ, ನನ್ನ ನೋವು, ನನ್ನ ಆವೇಶ ಆ ವ್ಯಕ್ತಿ ಮೇಲೆ ಏನಿರುತ್ತೆ ಅದನ್ನು ತೀರಿಸ್ಕೊಂಡೆ, ನಾನು ನೇರವಾಗಿ ಅವ್ರನ್ನ ಪ್ರಶ್ನೆ ಮಾಡಿದೆ, ನನಗಾಗಿರೋ ನೋವನ್ನು ಅವ್ರ ಬಳಿ ಹೇಳಿಕೊಂಡೆ, ನ್ಯಾಯ ಸಿಕ್ತೋ ಬಿಡ್ತೋ ಬಟ್ ಧೈರ್ಯವಾಗಿ ಮಾತನಾಡಿದೆ ಅಂತ ಆ ದಿನ ನೆಮ್ಮದಿಯಾಗಿ ನಾವು ಮಲ್ಕೋತೀವಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಒಂದು ಅರ್ಥ ಮಾಡ್ಕೊಳ್ಳಿ, ಯಾರಾದರೂ ಈಗ ನೋಡಿ, ನಾನು ಮಧ್ಯಮ ವಯಸ್ಕಿನ ಮಹಿಳೆ, ನನಗೆ ಎರಡು ಮಕ್ಕಳು, ನಂದಾದ ಒಂದು ಮುದ್ದಾದ ಸಂಸಾರ ಇದೆ, ನನ್ನ ಸಂಸಾರಕ್ಕೆ ಯಾವುದೇ ತೊಂದರೆ ತಾಪತ್ರೆಗಳು ಇಲ್ಲ. ಆದರೂ ಕೂಡ ನಾನು ಯೂಟ್ಯೂಬ್ ಮಾಡಬೇಕು ಅಂತ ನನ್ನ ಸ್ನೇಹಿತರ, ಕೆಲವು ಆತ್ಮೀಯ ಸ್ನೇಹಿತರ ಒತ್ತಾಯದ ಮೇಲೆ ಈ ಯೂಟ್ಯೂಬ್ ಮಾಡಬೇಕಂತ ಬಂದೆ. ಏಕೆಂದರೆ ತುಂಬ ಚೆನ್ನಾಗಿ ಅಡ್ವೈಸ್ ಮಾಡ್ತೀಯಾ, ನಿನ್ನ ಟ್ಯಾಲೆಂಟ್ ವೇಸ್ಟ್ ಆಗಬಾರ್ದು ಅಂತ. ನಾನು ಯೋಚನೆ ಮಾಡಿದೆ, ನಾಲ್ಕು ಜನಕ್ಕೆ ಒಳ್ಳೆಯದಾಗೋದಾದರೆ ಮಾಡೋಣ. ಹಾಗಾಗಿ ನಾನು ಯೂಟ್ಯೂಬ್ ಬಂದೆ, ಬೇರೆ ಉದ್ದೇಶ ಇಲ್ಲ. ಕೆಲವರು ಡ್ಯಾನ್ಸರ್ ಇರ್ತಾರೆ, ಕೆಲವರು ಸಿಂಗರ್ ಇರ್ತಾರೆ, ವೆರಿ ಟ್ಯಾಲೆಂಟೆಡ್ ಪೀಪಲ್ ಇರ್ತಾರೆ. ಅವ್ರು ಅನ್ಕೋತಾರೆ ನಾಲ್ಕು ಗೋಡೆಯ ಮಧ್ಯೆ ನಮ್ಮ ಪ್ರತಿಭೆ ಯಾಕೆ ಕೊಳ ಕೊಳೆಬೇಕು ಅಂತ. ಹಾಗಾಗಿ ಅವರು ಸೋಷಿಯಲ್ ಮೀಡಿಯಾನ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಅಂದರೆ ಅಲ್ಲಿ ಹೋಗಿ ಮಾಡೋದಕ್ಕೆ, ಓಡಾಡೋದಕ್ಕೆ ಸಮಯ ಇರೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಮಾಡಬೇಕು ಅಂತ ಹೆಣ್ಣು ಮಕ್ಕಳು ಹೊರಗಡೆ ಬರ್ತಾರೆ. ನೀವು ಈ ರೀತಿಯ ಕಮೆಂಟ್ಗಳನ್ನು ಪಾಸ್ ಮಾಡ್ತಾ ಇದ್ದರೆ ಯಾವ ಹೆಣ್ಣು ಮಗಳು ಮುಂದೆ ಬರ್ತಾಳೆ? ಪ್ರತಿಭೆಗೆ ಪುರಸ್ಕಾರಕ್ಕೆ ದೊರೆಯೋದಕ್ಕಿಂತ ಇಂಪಾರ್ಟೆಂಟಾಗಿ ಒಂದು ಹೆಣ್ಣು ಮಗಳ ಚಾರಿತ್ರ್ಯಕ್ಕೆ ಒದೆ ಆಗಬಾರ್ದು. ನೋಡಿ, ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿದಿರಿರ್ತಾರೆ, ನಿಮ್ಮ ತಾಯಿ ಒಂದು ಹೆಣ್ಣು ಮಗಳಾಗಿರ್ತಾಳೆ. ಈಗ ನಿಮ್ಮ ತಂಗಿ ಸಿಂಗರು, ಡ್ಯಾನ್ಸರು ಏನೋ ಒಂದು ಆಗಿರ್ತಾಳೆ ಅಕ್ಕ. ಆಕೆ ಹೇಳ್ತಾಳೆ, ನನ್ನ ಟ್ಯಾಲೆಂಟ್ ತೋರಿಸ್ಲಾ, ನಾನು ಬರಲಾ, ಆ ಸೊಸೈಟಿಗೆ ನಾನೇನು ಅಂತ ಗುರುತಿಸ್ಕೊಂಡ್ಲಾ ಅಂತ. ನೀವು ಕಮೆಂಟ್ ಪಾಸ್ ಮಾಡಿರ್ತೀರಲ್ಲ, ನೀವು ಹೇಗೆ ಬಿಡ್ತೀರ ಅವ್ರನ್ನ? ನೀವು ಬಿಡಲ್ಲ. ಯಾಕೆಂದರೆ ನಾನೇ ಇಷ್ಟು ಕೆಟ್ಟದಾಗಿ ಬೇರೆಯವ್ರಿಗೆ ಕಮೆಂಟ್ ಪಾಸ್ ಮಾಡಿದ್ದೀನಿ, ಇನ್ನು ನನ್ನ ಅಕ್ಕಂಗೋ ತಂಗಿಗೂ ಯಾವ ರೀತಿ ಕಮೆಂಟ್ ಬರುತ್ತೆ ಅನ್ನೋ ಭಯ ನಿಮಗೆ. ಮಾಡೋಕ್ಕೆ ಹೋಗ್ಬೇಡಿ. ಯಾವತ್ತು ನೀವು ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡ್ತಿರೋ ನಿಮ್ಮ ಅಧೋಗತಿ ಸ್ಟಾರ್ಟ್ ಆಗುತ್ತೆ. ಕಲಿಯುಗ ಆರಂಭ ಆಗ್ತಾ ಇದೆ ಅನ್ನೋದು ಇದಕ್ಕೋಸ್ಕರನೇ. ಇಷ್ಟು ತುಚ್ಛವಾಗಿ ನೀಚವಾಗಿ ನೀವು ಮಾತಾಡಬಾರ್ದು.
ಅರ್ಥ ಆಯ್ತಾ? ದಯವಿಟ್ಟು ನನ್ನನ್ನು ಪ್ರೀತಿಸು. ನಾನು ತುಂಬ ಜನನ ಈಗ ತಾನೇ ಪ್ರಾರಂಭ ಮಾಡ್ತಾ ಇರೋದು. ಇನ್ನೇನು ಐನೂರು ಜನ ಸಬ್ಸ್ಕ್ರೈಬರ್ಗೆ ಹತ್ರದಲ್ಲಿದ್ದೀನಿ. ನನಗೂ ಪ್ರೋತ್ಸಾಹ ಸಿಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಇದನ್ನು ನೋಡಿ. ದಯವಿಟ್ಟು ನಾನು ಈ ಮೂಲಕ ನನ್ನನ್ನು ಪ್ರೀತಿಸೋ ಕೆಲವು ಜನತೆ ಉಟ್ಕೊಂಡಿದ್ರೆ, ನನ್ನ ಸ್ನೇಹಿತರಾಗಿರ್ಬೋದು, ಯೂಟ್ಯೂಬ್ ಚಾನಲಲ್ಲಿ ಉಟ್ಕೊಂಡಿರೋಂಥ ಹೊಸ ಅಭಿಮಾನಿಗಳಾಗಿರ್ಬೋದು, ನನ್ನನ್ನು ಅಕ್ಕ, ನನ್ನನ್ನು ತಂಗಿ, ನನ್ನನ್ನು ತಾಯಿ ಸ್ವರೂಪದಲ್ಲಿ ನೋಡ್ತಿರೋ ಯಾರೇ ಇರ್ಬೋದು, ಒಬ್ಬ ಒಳ್ಳೆ ಸ್ನೇಹಿತೆ ರೂಪದಲ್ಲಿ ಯಾರು ನೋಡ್ತಾ ಇದ್ರು ಎಲ್ರಿಗೂ ನಾನು ಹೇಳಿದ್ದು ಹೇಳೋದು ಒಂದೇ, ನಿಮ್ಗೆ ಯಾರಿಂದಾದರೂ ನೋವಾಗಿದ್ರೆ ನೇರವಾಗಿ ಮಾತಾಡಿ. ಫೋನಲ್ಲಿ ಹೋಗಿ ಕೇಳಿ, ಇಲ್ಲ ಅವ್ರ ಮನೆ ಹತ್ರ ಹೋಗಿ ಕೇಳಿ, ಅಥವಾ ಏನಾದರೂ ಮಾಡಿ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಪಾಸ್ ಮಾಡೋದು ಹೇಡಿತನ. ಅಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ನಾನು ಯಾವ್ದು ಯಾರದೇ ಒಂದು ವಿಚಾರವನ್ನು ಹೈಲೈಟ್ ಮಾಡಿ ಹೇಳ್ತಾ ಇಲ್ಲ, ಆದರೆ ಕೆಟ್ಟ ಕಮೆಂಟ್ಗಳು ನಿಜಕ್ಕೂ ಒಳ್ಳೆಯದಲ್ಲ, ನಿಜಕ್ಕೂ ಸರ್ವನಾಶ ಆಗ್ಬಿಡ್ತೀವಿ. ಕಲಿಯುಗದ ಅಂತ್ಯ ಏನು ಶ್ರೀಕೃಷ್ಣ ಪರಮಾತ್ಮ ಉಲ್ಲೇಖ ಮಾಡಿದ್ದಾನೆ ಅದೆಲ್ಲವೂ ಸತ್ಯ ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಕೂಡ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹೆಚ್ಚಿನ ಅಭಿಮಾನಿಗಳು ಯಾವಾಗ ಉಟ್ಕೋತಾರೆ ಹಾಗೆ ಆಗ ನನ್ನ ಅಸ್ಟ್ರಾಲಜಿ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ನನಗೆ ಸಹಕಾರ ಕೊಡಬೇಕು. ದಯವಿಟ್ಟು ನನ್ನ ಫ್ಯಾನ್ಸ್ ಯಾರೇ ಇದ್ದರೂ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಬೇರೆ ಬೇರೆ ಬಗ್ಗೆ ಒಳ್ಳೆಯದಲ್ಲ. ದಯವಿಟ್ಟು ನಮ್ಮ ಒಳ್ಳೆ ಆರೋಗ್ಯಕರ ಸಮಾಜ ಸೃಷ್ಟಿಯಾಗಬೇಕು ಅಂದರೆ ಒಳ್ಳೆ ದಾರಿನ ನಾವು ಆಯ್ಕೆ ಮಾಡ್ಕೋಬೇಕು. ಏನಂತೀರಾ? ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.